ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಯೋಹಾನನ ಪತ್ರಿಕೆ 2ನೇ ಅಧ್ಯಾಯ 1-2 ವಾಕ್ಯಗಳು. 1 John chapter 2 verse 1 and 2. ನನ್ನ ಪ್ರಿಯರಾದ ಮಕ್ಕಳೇ, ನೀವು ಪಾಪಮಾಡದಂತೆ ಈ ಮಾತುಗಳನ್ನು ನಿಮಗೆ ಬರೆಯುತ್ತೇನೆ. ಯಾವನಾದರೂ ಪಾಪಮಾಡಿದರೆ ತಂದೆಯ ಬಳಿಯಲ್ಲಿ ನೀತಿವಂತನಾದ ಯೇಸು ಕ್ರಿಸ್ತನೆಂಬ ಸಹಾಯಕನು ನಮಗಿದ್ದಾನೆ. ಆತನು ನಮ್ಮ ಪಾಪಗಳನ್ನು ನಿವಾರಣೆ ಮಾಡುವ ಯಜ್ಞವಾಗಿದ್ದಾನೆ. ನಮ್ಮ ಪಾಪಗಳನ್ನು ಮಾತ್ರವಲ್ಲದೆ ಸಮಸ್ತ ಲೋಕದ ಪಾಪಗಳನ್ನು ಸಹ ನಿವಾರಣೆ ಮಾಡುತ್ತಾನೆ. ಹಲ್ಲೆಲೂಯಾ. ಸಮಸ್ತ ಲೋಕದ ಪಾಪಗಳನ್ನು ಸಹ ನಿವಾರಣೆ ಮಾಡುತ್ತಾನೆ. ಹಾಲೆಲೂಯ. ನಮ್ಮ ಪಾಪಗಳನ್ನು ಮಾತ್ರ ನಿವಾರಣೆ ಮಾಡಲಿಲ್ಲ. ಹಾಲೆಲೂಯ. ಸಮಸ್ತ ಲೋಕದ ಪಾಪಗಳನ್ನು ನಿವಾರಣೆ ಮಾಡುತ್ತಾನೆ ಎಂಬುದಾಗಿ ಹೇಳಿ ನಾವು ಓದುತ್ತಾ ಇದ್ದೇವೆ. ಹಾಲೆಲೂಯ. ನೀವು ಪಾಪ ಮಾಡದಂತೆ ಈ ಮಾತುಗಳನ್ನು ನಿಮಗೆ ಬರೆಯುತ್ತೇನೆ. ಯಾವನಾದರೂ ಪಾಪ ಮಾಡಿದರೆ, ಯಾವನಾದರೂ ಪಾಪ ಮಾಡಿದರೆ ಅನ್ನುವಾಗ ಪಾಪ ಮಾಡಬಹುದು ಎಂಬುದಾಗಿ ಅಲ್ಲ, ಪಾಪ ಮಾಡಬಾರದು ಎಂಬುದಾಗಿ ಅರ್ಥವಾಗಿದೆ. ಹಾಲೆಲೂಯ. ದೇವರು ಹೇಳುತ್ತಾ ಇದ್ದಾರೆ, ತಂದೆಯ ಬಳಿಯಲ್ಲಿ ನೀತಿವಂತನಾದ ಯೇಸು ಕ್ರಿಸ್ತನೆಂಬ ಸಹಾಯಕನು ನಮಗಿದ್ದಾರೆ. ಯೇಸು ಕ್ರಿಸ್ತರು ಒಂದು ಅಡ್ವೊಕೇಟ್ ಆಗಿದ್ದಾರೆ, ಒಂದು ವಕೀಲಾಗಿ ನಮಗೆ ಸಹಾಯ ಮಾಡುವುದಕ್ಕೆ, ನಮ್ಮ ಪರವಾಗಿ ನಿಂತು ಮಾತನಾಡುವುದಕ್ಕೆ ಸಹಾಯಕರಾಗಿದ್ದಾರೆ. ಹಾಲೆಲೂಯ. ಯೇಸು ಕ್ರಿಸ್ತನು ತಂದೆಗೂ ನಮಗೂ ಮಧ್ಯದಲ್ಲಿ ನಿಂತುಕೊಂಡು ನಮ್ಮ ಪರವಾಗಿ ಮಾತನಾಡುವುದಕ್ಕೆ ಅವರು ಸಹಾಯಕರಾಗಿದ್ದಾರೆ ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಇನ್ನೊಂದು ಭಾಷಾಂತರದಲ್ಲಿ ಅಡ್ವೊಕೇಟ್ ಎಂಬುದಾಗಿ ನೋಡುತ್ತಾ ಇದ್ದೇವೆ. ನೋಡಿ, ಒಂದು ತಪ್ಪು ಮಾಡಿದವರಿಗೂ ಜಡ್ಜಿಗೂ ಮಧ್ಯದಲ್ಲಿ ನಿಂತುಕೊಂಡು ವಾದ ಮಾಡಿ, ಪ್ರತಿವಾದ ಮಾಡಿ ಒಂದು ಅಪರಾಧಿಯನ್ನು ಬಿಡುಗಡೆ ಮಾಡುವುದಕ್ಕೆ ಒಂದು ವಕೀಲರು ಯಾವ ರೀತಿ ಪ್ರಯತ್ನ ಪಡುತ್ತಾರೋ ಅದೇ ರೀತಿ ನಮ್ಮ ಯೇಸು ಸ್ವಾಮಿ ನಮ್ಮ ಪಾಪಗಳಿಂದ ಬಿಡುಗಡೆ ಮಾಡುವುದಕ್ಕಾಗಿ ಮಾತ್ರವಲ್ಲದೆ ಇಡೀ ಲೋಕದ ಪಾಪಗಳನ್ನು ಪರಿಹಾರ ಮಾಡುವುದಕ್ಕಾಗಿ ಅವರು ಸಹಾಯಕರಾಗಿ, ಅಡ್ವೊಕೇಟ್ ಆಗಿ ಮಧ್ಯದಲ್ಲಿ ನಿಂತುಕೊಂಡಿದ್ದಾರೆ. ಹಾಲೆಲೂಯ. ಆದ ಕಾರಣ ನಾವು ಇನ್ನು ಮುಂದೆ ಪಾಪ ಮಾಡಬಾರದು. ನಮಗೆ ನಿವಾರಣೆ ಮಾಡುವ ಯಜ್ಞವಾಗಿ ಯೇಸು ಸ್ವಾಮಿ ಬದಲಾದರು. ಹಾಲೆಲೂಯ. ಎಷ್ಟೆಲ್ಲ ಪಾತ್ರವನ್ನು ವಹಿಸಿದರು ಯೋಚನೆ ಮಾಡಿ ನೋಡೋಣ. ನಿಮ್ಮನ್ನು ನಮಗೂ ಮಧ್ಯದಲ್ಲಿ ಮಧ್ಯಸ್ಥರಾಗಿ, ನಮಗೂ ದೇವರಿಗೂ ಮಧ್ಯದಲ್ಲಿ ಒಂದು ಮಧ್ಯಸ್ಥರಾಗಿ, ಮಹಾಯಾಜಕನಾಗಿ, ಈಗ ನೋಡ್ರಿ ಅಡ್ವೊಕೇಟ್ ಆಗಿ ಅವರು ನಮಗೆ ಪಾಪದ ನಿವಾರಣೆಗಾಗಿ ನಿಂತುಕೊಂಡು ಎಲ್ಲ ಜಗತ್ತಿನ, ಇಡೀ ಜಗತ್ತಿನ ಪಾಪದ ಒಂದು ವಿಮೋಚನೆಗಾಗಿ, ಪರಿಹಾರಕ್ಕಾಗಿ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಇದನ್ನು ನಾವು ಎಷ್ಟು ಯೋಚನೆ ಮಾಡಿ ಧ್ಯಾನ ಮಾಡಿದರೂ ಸಾಲದು. ಇದೆಲ್ಲ ದೊಡ್ಡ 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 ಕಾರ್ಯಗಳನ್ನು ಯೇಸುಸ್ವಾಮಿಯ ಮರಣ ನಮಗೆ ಮಾಡಿತ್ತು. ಯೇಸುಸ್ವಾಮಿಯ ಭೂಮಿಗೆ ಬಂದು ಹುಟ್ಟಿದ್ದು ಇದು ಮಾಡಿತ್ತು. ಹಾಲೆಲೂಯ. ಆದ ಕಾರಣ ನಾವು ಆತನಿಗೆ ಸ್ತೋತ್ರ ಮಾಡುತ್ತಾ ನಾವು ಆತನಿಗೆ ಕೃತಜ್ಞತೆ ಸಲ್ಲಿಸೋಣ. ಹಾಲೆಲೂಯ. ಅವರು ನಮಗೆ ಸಹಾಯಕರು, ತಂದೆ ಬಳಿಯಲ್ಲಿ ನಿಂತುಕೊಳ್ಳುವ ಸಹಾಯಕರು. ಹಾಲೆಲೂಯ. ಪಾಪ ನಿವಾರಣದ ಯಜ್ಞೆಯಾಗಿರುವಂತಹ ಸಹಾಯಕರು. Hallelujah. He became the advocate and he became the offering, he became the sacrifice. ಯೋಚನೆ ಮಾಡಿ ನೋಡೋಣವ. ಹಾಲೆಲೂಯ. ನಾವು ಏನು ಮಾಡಲಾರೆವು. We can do nothing, we can do nothing. ನಾವು ಏನು ಮಾಡಲಾರೆವು. ಎಲ್ಲವನ್ನು ಯೇಸು ಸ್ವಾಮಿ ತಾನೇ ನಮಗಾಗಿ ಮಾಡಬೇಕಾಯಿತು. ಅದಕ್ಕೋಸ್ಕರ ಅವರು ಬಂದರು, ಮಾಡಿದರು, ನಮ್ಮನ್ನು ಬಿಡಿಸಿದರು, ನಮ್ಮನ್ನು ವಿಮೋಚಿಸಿದರು. ಅಪ್ಪ, ಈ ಕಾರ್ಯಗಳಿಗಾಗಿ ಸ್ತೋತ್ರ. ಈ ನಿನ್ನ ಮರಣಕ್ಕಾಗಿ, ನಿನ್ನ ಜೀವ, ನಿನ್ನ ಒಂದು ತ್ಯಾಗ, ನಿನ್ನ ಬಲಿದಾನ, ನಿನ್ನ ಯಜ್ಞ ಎಲ್ಲದಕ್ಕಾಗಿ ನಾವು ನಿಮಗೆ ಸ್ತೋತ್ರ ಹೇಳುತ್ತೇವೆ ಏಸಪ್ಪ. ವಂದನೆ ಏಸಪ್ಪ, ಸ್ತೋತ್ರ ಏಸಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪರಿಶುದ್ಧಾತ್ಮ ದೇವರಿಗೆ ಸ್ತೋತ್ರವಾಗಲಿ. ದೇವರು ನೋಡಿರಿ, ನಮಗಾಗಿ, ನಮ್ಮೆಲ್ಲರಿಗಾಗಿ, ನಮ್ಮ ಪಾಪ ಮಾತ್ರ ಅಲ್ಲ, ಇಡೀ ಜಗತ್ತಿನ ಪಾಪಕ್ಕಾಗಿ ಆತನು ಪರಿಹಾರವಾಗಿ, ಯಜ್ಞವಾಗಿ, ಮಾತ್ರವಲ್ಲದೆ ತಂದೆಗೂ ನಮಗೂ ಮಧ್ಯದಲ್ಲಿ ಒಂದು ಅಡ್ವೊಕೇಟ್ ಆಗಿ ನಿಂತುಕೊಂಡು ಆತನು ನಮಗೆ ಸಹಾಯ ಮಾಡುತ್ತಾ ಇದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.